Hi friends, very good morning. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತಿನ ಎಲ್ಲ ಕೆಲಸ ಮುಗೀತು, ವಾರ ಪೂಜೆ ಕೂಡ ಆಯಿತು. ಸೊ ಸಿಂಪಲಾಗಿ ಇವತ್ತು ಈ ರೀತಿ ರಂಗೋಲಿ ಬಿಟ್ಟು ದೀಪ ಅಂಟಿಸಿರೋಂಥದ್ದು, ಹಣ್ಣು ಹಾಲು ಎಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಆಗಿದೆ. ಬೆಳಗ್ಗೆ ಎದ್ದಾಗ ಎಷ್ಟು ಗೊತ್ತಾ? ಮೂರುವರೆ. ಬೆಳಗ್ಗೆಯಿಂದ ಏನೇನಾಯಿತು ಏನು ಎತ್ತ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ರೆಡಿ ಆಗ್ತಾಯಿದ್ದೀನಿ, ಮುಖ ತೊಳೆದು ಮತ್ತೆ ಫ್ರೆಶ್ ಅಪ್ ಆಗ್ತಾಯಿದ್ದೀನಿ. ಎಲ್ಲೋಗ್ತಾ ಇದ್ದೀನಿ? ಮದುವೆ ಇದೆ, ಇದು season, ಮದುವೆ season. ಸೊ ಹಾಗಾಗಿ ಮದುವೆ ಇದೆ, ಮದುವೆಗೆ ಹೋಗ್ತಾ ಇದ್ದೀನಿ. My love Mysore silk, Mysore silk sari wear ಮಾಡ್ತಾಯಿದ್ದೀನಿ. ಲವ್ ಆಗಿಬಿಟ್ಟಿದೆ ಮೈಸೂರು ಸಿಲ್ಕ್ ಸೀರೆ ಮೇಲೆ, ಯಾಕಂದರೆ ತುಂಬ ಸೆಕೆ ಬಿಸಿಲು. ಸೊ ಈ ವೆದರ್ಗೆ ಈ ಥರ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂದರೆ ನಂಗೆ ತುಂಬ ಇಷ್ಟ, ಫೇವ್ರೆಟ್. ಸೊ ಹಾಗಾಗಿ ಸ್ಯಾರಿ ಎಲ್ಲ ವೇರ್ ಮಾಡಿ ರೆಡಿ ಆಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಷ್ಟರಲ್ಲಿ ಬೆಳಗ್ಗೆಯಿಂದ ಏನೇನಾಯಿತು, ತಿಂಡಿ ಏನು ಮಾಡಿದ್ದೆ, ಏನು ಎತ್ತ ಪ್ರತಿಯೊಂದು ವಿಡಿಯೋನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನನಗೆ ಡೈರೆಕ್ಟಾಗಿ ಮಾತಾಡೋಕ್ಕೆ ಸಿಗ್ತಾ ಇರಲಿಲ್ಲ ಬೆಳಗ್ಗೆಯಿಂದ ಅರಿಬರಿ. ಸೊ ಸ್ವಲ್ಪ ಅರ್ಜೆಂಟ್, ಅರ್ಥ ಮಾಡ್ಕೋತೀರಾ ಅನ್ಕೋತೀನಿ. ರೆಡಿ ಆಗಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ಟೇಟ್ ಯಾವನ್.
ನಾನು ಎದ್ದಾಗ ಇವತ್ತು ಮೂರುವರೆ, ಮೂರುವರೆಗೆ ಎದ್ದು ನನ್ನ ರೆಗ್ಯುಲರ್ ಕೆಲಸ ಫಸ್ಟು ಪೋರ್ಟಿಗೋ ಎಲ್ಲ ತೊಳ್ಕೊತಾ ಇದ್ದೀನಿ. ಹೊಸ್ಲೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಟಬಲೆಲ್ಲ ನೀರಿಟ್ಕೊಂಡಿದ್ದೀನಿ. ಆಲ್ರೆಡಿ ಸ್ವಲ್ಪ ಮ್ಯಾಟ್ಸ್ ಬಟ್ಟೆಗಳೆಲ್ಲ ಇತ್ತು, ವಾಶ್ ಮಾಡಿ ಹಾಕ್ಬಿಟ್ಟು ಬಾಗಿಲೆಲ್ಲ ತೊಳೆದು ಆ ರಂಗೋಲೆ ಕೂಡ ಹಾಕಿದ್ದೀನಿ. ಯಾಕಂದರೆ ಇದು ಮಂಡೇ ವ್ಲಾಗ್, ಮಂಡೇ ಅಂದರೆ ನಮಗೆ ವಾರ. ಸೊ ನೋಡಿ, ಅಲ್ಲಿಂದ ಅಲ್ಲಿ ತನಕನೂ ತೊಳೆದಿದ್ದೀನಿ. ಈ ಎದುರು ಮನೆ ಸಂಪದ ಕತೆ ದಿನಾ ನನಗೆ ಇದ್ದಿದ್ದೆ. ಆ ಸಂಪಿಂದ ನೀರಂತೂ ಇನ್ನು ಸ್ವಲ್ಪ ಹೊತ್ತಾದರೆ ನನ್ನ ರಂಗೋಲೆ ತನಕ ಬಂದ್ಬಿಡುತ್ತೆ. ರಂಗೋಲೆ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಈಚೆಗಡೆ ಕೆಲಸ ಎಲ್ಲ ಮುಗಿಸಿ ಒಳಗಡೆ ಬಂದಾಗ ಫೈವ್ ತರ್ಟಿ ಟೈಮಿಂಗ್ ಸಮೇತ ಹಾಕ್ತಾಯಿದ್ದೀನಿ. ಅಷ್ಟು ಬೆಳಗ್ಗೆನೇ ಕೂರಿಸ್ಕೊಂಡು ಬರೆಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ವಾಕ್ ಹೋಗೋಕ್ಕಾಗಲ್ಲ, ಯಾಕಂದರೆ ಮದುವೆ ಇದೆ. ಈ ಮದುವೆ season ಅಂತ ಅಂದ್ರೇ ಹಾಗೆ, ಯಾರು ಮದುವೆಗೆ ಹೋಗೋದು, ಯಾರು ಮದುವೆ ಬಿಡೋದು, ಯಾರು ಫಂಕ್ಷನ್ ಅಟೆಂಡ್ ಮಾಡೋದು ಅಂತ ಟೆನ್ಷನ್ ಆಗಿಬಿಡುತ್ತೆ. ಯಾಕಂದರೆ ಬಿದ್ದರೆ ಎಲ್ಲ ಫಂಕ್ಷನ್ ಒಂದೇ ಸಲ ಬೀಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಕೂರಿಸ್ಕೊಂಡು ಬರೆಸಿ. ನನ್ನ ಮಗನಿಗೆ ಇವತ್ತು ಫಸ್ಟ್ ಡೇ ಪ್ರಿಪ್ರೇಟ್ರಿ, ಹಾಗಾಗಿ ಹಿಂದಿನ ದಿನ ಇಡ್ಲಿಗೆ ಬ್ಯಾಟರ್ ರೆಡಿ ಮಾಡಿಟ್ಟಿದ್ದೆ, ಸಂಪಳ ರುಬ್ಬಿಟ್ಟಿದ್ದೆ. ತುಂಬ ಹುಳಿ ಬಂದಿತ್ತು, ಯಾಕಂದರೆ ಸೆಕೆ ಅಲ್ವಾ, ಸಮ್ಮರ್ ಅಲ್ವಾ. ಸೊ ಹಾಗಾಗಿ ಇಡ್ಲಿ ಎಲ್ಲ ಹಾಕ್ಬಿಡೋಣ, ತಿಂಡಿ ಮಾಡಿಬಿಡೋಣ ಅಂತ ಇಡ್ಲಿ ಪಾತ್ರೆಗೆಲ್ಲ ಸ್ವಲ್ಪ ತುಪ್ಪ ಹಾಕಿ, ಎಣ್ಣೆ ಹಾಕಲ್ಲ ನಾನು, ಸ್ವಲ್ಪ ತುಪ್ಪ ಹಾಕಿ ಬ್ಯಾಟರ್ ಏನಿದೆ ಸಂಪಳ ಅಂತ ಕರಿತೀವಿ, ಅದನ್ನು ಬಿಟ್ಟು ಬೇಯಕ್ಕೆ ಇಟ್ಬಿಡೋಣ ಅಂತ ಬೇಯಕ್ಕೆ ಇಟ್ಬಿಟ್ಟು ಅಷ್ಟರಲ್ಲಿ ಹಾಲು ಕೂಡ ತರಿಸಿ ಸ್ವಲ್ಪ ಕಾಫಿ ಕುಡಿಯೋಣ ಅನ್ನಿಸ್ತು. ಸ್ವಲ್ಪ ಚಳಿ ಚಳಿ ಫೀಲ್ ಆಗ್ತಾಯಿತ್ತು. ಶಿವರಾತ್ರಿ ಹಬ್ಬ ಹತ್ರ ಬರ್ತಾಯಿದೆ, ಸೊ ಸ್ವಲ್ಪ ಚಳಿ ಇರುತ್ತೆ. ಹಾಗಾಗಿ ಇಡ್ಲಿಗೆ ಕಾಂಬಿನೇಷನ್ ಆಗಿ ಬಿಸಿ ಬಿಸಿ ಮಿಕ್ಸ್ ವೆಜಿಟೇಬಲ್ಸ್ ಕುರ್ಮಾ ಕೂಡ ಮಾಡಿದೆ. ಸಾಗು ಅಂತಲೂ ಕರಿಬೋದು. ಹಸಿ ಬಟಾಣಿ, ಗೆಡ್ಡೆಕೋಸು, ಬೀನ್ಸ್, ಕ್ಯಾರೆಟ್ ಎಲ್ಲ ಹಾಕಿ ಕಾಯಿ ಕಡಲೆ ರುಬ್ಬಾಕಿ ಮಾಡೋಂಥದ್ದು. ಈ ಇಡ್ಲಿ ಮಾತ್ರ ತುಂಬ ಸಾಫ್ಟಾಗಿ ಆಸಮಾಗಿ ಬಂದಿತ್ತು, ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿತ್ತು. ನನ್ನ ಮಗನಿಗೆ ಆಫ್ ಡೇ, ನನ್ನ ಮಗಳಿಗೆ ಫುಲ್ ಡೇ. ಸೊ ಹಾಗಾಗಿ ಅವಳಿಗೆ ಲಂಚ್ ಬಾಕ್ಸ್, ಸ್ನ್ಯಾಕ್ಸ್, ಫ್ರೂಟ್ ಎಲ್ಲ ಹಾಕಿ ಬಾಕ್ಸ್ ರೆಡಿ ಮಾಡಿ ಇಟ್ಬಿಟ್ರೆ ಅಡುಗೆ ಮನೆ ಕಟ್ಟೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಅವರಿಬ್ಬರಿಗೂ ತಿಂಡಿ ಕೂಡ ತಿನ್ನೋಕ್ಕೆ ಕೊಡ್ತಾಯಿದ್ದೀನಿ. ಅವರಿಬ್ಬರು ತಿಂಡಿ ತಿಂದು ನಾನು ಲಂಚ್ ಬ್ಯಾಗ್ ಕೆಲಸ ಮುಗಿಸಿ ಅಡುಗೆ ಮನೆ ಕೆಲಸ ಮುಗಿಸಿದ್ರೆ ಒಂದು ದೊಡ್ಡ ಕೆಲಸ ಮುಗ್ದಾಗೆ. ಅಷ್ಟರಲ್ಲಿ ಸತೀಶ್ ಕೂಡ ಎಲ್ಲ ಥರ ಹೂವು ಕೂಡ ತಂದುಕೊಟ್ರು. ವಾರ ಅಲ್ವಾ, ತಂದು ಕೊಟ್ಟು ಅವರು ಮತ್ತೆ ಚೌಟ್ರಿಗೆ ಹೊಟ್ಟೋದ್ರು. ಅವ್ರದ್ದು ಕೆಲಸ ಇತ್ತು. ಒಂದು ಲೋಟ ಕಾಫಿ ಕೊಡು ನನಗೆ, ಕುಡಿದು ಹೋಗ್ತೀನಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ಅವ್ರಿಗೆ ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಕೂಡ ಮಾಡಿ ಮತ್ತೆ ಹಾಲು ಕಾಸಿ ಕಾಫಿ ಮಾಡಿ ಅವ್ರು ಹೊರಟ ಮೇಲೆ ನಾನು ನೀಟಾಗಿ ಮನೆಯೆಲ್ಲ ಕಸ ಗುಡಿಸ್ಕೊಂಡು, ಅಡುಗೆ ಮನೆ ಪಾತ್ರೆ ಎಲ್ಲ ತೊಳ್ಕೊಂಡು, ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು, ಸ್ವಲ್ಪ ಕಸ ಕೊಡೋದಿತ್ತು, ಅದನ್ನು ಸೈಡ್ಗೆಲ್ಲ ಎತ್ತಿಟ್ಬಿಟ್ಟು ಎಲ್ಲ ನೀಟಾಗಿ ಸೋಪ್ ಆಯಿಲ್ ಹಾಕ್ಕೊಂಡು, ಫಸ್ಟಿಗೆ ನಮಗೆ ಅಡುಗೆ ಹೆಣ್ಮಕ್ಳಿಗೆ ಅಂದರೆ ಗ್ಯಾಸ್ ಕಟ್ಟೆ, ಸ್ಟವ್ ಕ್ಲೀನ್ ಆಗಬೇಕು. ಅಡುಗೆ ಮನೆ ಕ್ಲೀನ್ ಆದರೆ ಒಂದು ದೊಡ್ಡ ಕೆಲಸ ಮುಗ್ದಾಗತ್ತೆ. ನೋಡಿ, ವಿತಿನ್ ಫೈವ್ ಟೆನ್ ಮಿನಿಟ್ಸಲ್ಲಿ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಲಂಚ್ ಬ್ಯಾಗ್ ಎಲ್ಲ ಈಚೆ ಇಟ್ಟು ಮನೆಯೆಲ್ಲ ಒರೆಸ್ಕೊಂಡು ಸ್ವಲ್ಪ ಪಾತ್ರೆ ಬಟ್ಟೆ ಎಲ್ಲ ವಾಶ್ ಮಾಡಿ ನನ್ನ ಮಗಳು ಮಾಡ್ತಾರಂಥ ವೀಡಿಯೋ ಹೊಸ್ಲೆಲ್ಲ ರೆಡಿ ಮಾಡಿ ಎಲ್ಲ ಕಡೆ ಹೂವು ಎಲ್ಲ ಹಾಕಿ ದೀಪ ಎಲ್ಲ ಅಂಟಿಸಿಡ್ತಾ ಇದ್ದೆ. ನಾನು ವಾರಗಳಲ್ಲಿ ಬೆಳಗ್ಗೆ ಸಂಜೆ ದೀಪ ಹಚ್ತೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ಹೇಗೆ ರೆಡಿ ಮಾಡಿದ್ದೀನಿ, ನನಗಂತೂ ಎಲ್ಲ ಥರ ಹೂವು ಇರಲೇಬೇಕು. ಹಬ್ಬ ಆಗಲಿ ಅಥವಾ ವಾರಗಳಾಗಲಿ ಒಂಥರ ಹೂವು ಮಿಸ್ ಆದರೂ ನನಗೇನೋ ಒಂಥರ ಕಮ್ಮಿ ಆಯ್ತಲ್ಲ, ಏನೋ ಒಂದು ಹಾಕಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟರಲ್ಲಿ ಅವನು ಕೂಡ ಟ್ಯೂಷನ್ ಮುಗಿಸ್ಕೊಂಡು ಬಂದು ಓದ್ಕೋತಾ ಇದ್ದಾನೆ. ನಾನು ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸತೀಶ್ ಇರಲಿಲ್ಲ, ಸತೀಶ್ ಅಕ್ಕ ಕೂಡ ಬರ್ತೀನಿ ಒಟ್ಟಿಗೆ ಮದುವೆಗೆ ಹೋಗೋಣ ಅಂತ ಕಾಲ್ ಮಾಡಿ ಕೂಡ ಹೇಳಿದರು. ಸೊ ಆಯಿತು ಬನ್ನಿ ಅಂತಲೂ ಕೂಡ ಹೇಳಿದ್ದೆ. ಹಾಲು ಕಾಯಿಸಿಟ್ಟು ಪ್ರಸಾದಕ್ಕೆ ಹಣ್ಣೆಲ್ಲ ಇಟ್ಟು ದೇವ್ರ ಮನೇನ ಇವತ್ತು ಈ ರೀತಿ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ದೀನಿ. ರಂಗೋಲಿ ಹೇಗಿದೆ ಕಮೆಂಟಲ್ಲಿ ಹೇಳಿ. ಸುಮಾರು ಜನ ಹೇಳ್ತಾಯಿದ್ರು, ಸಿಸ್ ರಂಗೋಲಿ ವೀಡಿಯೋ ಮಾಡ್ತೀನಿ ಅಂದ್ರಿ ಮಾಡೇ ಇಲ್ಲ, ದಯವಿಟ್ಟು ರಂಗೋಲಿ ವೀಡಿಯೋ ಮಾಡಿ ಮಾಡಿ ಅಂತ ಅಂದ್ಬಿಟ್ಟು. ಸೊ ನನಗಂತೂ ಟೆನ್ಷನ್ ಟೈಮ್ ಅನ್ನೋದೇ ಇಲ್ಲ.
ಟೈಮ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಅನ್ನೋ ಥರ ಫೀಲ್ ಆಗ್ತಾಯಿದೆ. ದಯವಿಟ್ಟು ಅದು ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಮಕ್ಕಳು ಎಕ್ಸಾಮ್ ಟೆನ್ಷನ್ ಎಲ್ಲ ಕಮ್ಮಿ ಆಗಲಿ, ಖಂಡಿತವಾಗ್ಲೂ ಮಾಡ್ತೀನಿ. ಮಾಡಬಾರ್ದು ಅಂತಲ್ಲ, ಸ್ವಲ್ಪ ಟೈಮ್ ಇಲ್ಲ. ಹಾಗಾಗಿ ಖಂಡಿತವಾಗ್ಲೂ ನೀವು ಕೇಳಿರೋಂಥ ಪ್ರತಿಯೊಂದು ವೀಡಿಯೋನೂ ನಾನು ನನ್ನ ಕಡೆಯಿಂದ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ಒಂದೇ ಕೇಳ್ಕೊಳ್ಳೋದು, ಸ್ವಲ್ಪ ವ್ಯೂಸ್ ಕೊಡಿ, ನಿಮ್ಮ ಶ್ವೇತಾ ಅಕ್ಕಗೆ ಒಂದು ಪ್ರೀತಿ ಕೊಡಿ, ಸಪೋರ್ಟ್ ಕೊಡಿ. ಫೈನಲಿ ಸೋಮವಾರದ ಪೂಜೆ ಕೂಡ ನಡೀತು. ಧೂಪ ಹಾಕಿ ದೀಪ ಹಚ್ಚಿ ಮಹಾಮಂಗಳಾರತಿ ಮಾಡಿ ನೆಮ್ಮದಿಯಿಂದ ದೇವ್ರ ಮುಂದೆ ಒಂದು ಐದು ಹತ್ತು ನಿಮಿಷ ಕೂತಿದ್ದು, ನನಗೇನೆಂದರೆ ಶ್ಲೋಕಗಳೆಲ್ಲ ಹೇಳ್ಕೊಂಡು ಪೂಜೆ ಮಾಡಬೇಕು. Around seven thirty seven forty five ಅಷ್ಟರಲ್ಲಿ ಒಂದು ಶುಭ ಮುಹೂರ್ತದಲ್ಲಿ ಇವತ್ತು ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು. ಬಿಸಿಲು ನೋಡಿ ಸೆವೆನ್ ಫಾರ್ಟಿ ಫೈವ್ಗೆ ಎಷ್ಟು ರಾಚುತ್ತಾ ಇದ್ದೆ ಅಂತ ಅಂದ್ಬಿಟ್ಟು, ಅದು ಸನ್ರೈಸ್ ಏನಿದೆ ಬಿಸಿಲು ಡೈರೆಕ್ಟಾಗಿ ನಮ್ಮ ಮನೆ ಒಳಗಡೆನೇ ಬರುತ್ತೆ. ಸೊ ತುಂಬಾ ಹೆವಿ ಬಿಸಿಲು. ಹೇಗೆ ಕಾಣಿಸ್ತಾ ಇದೆ ನನ್ನ ದೇವ್ರ ಮನೆ ಕಮೆಂಟಲ್ಲಿ ಹೇಳಿ. ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ, ಹೇಗೆ ಡೆಕೋರೇಟ್ ಮಾಡಿದ್ದೀನಿ, ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀನಾ ಅಂತ. ನಿಮಗೆಲ್ಲ ಯಾವ ವಾರ, ನೀವು ಯಾವ ವಾರ ಪೂಜೆ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಎರಡೂ ಜವಾಬ್ದಾರಿ ನನ್ನ ಕೈಯಲ್ಲೇ ಇತ್ತು ಇವತ್ತು. ಆಫೀಸ್ ರೂಮ್ಗೂ ಕೂಡ ನಾನೇ ಪೂಜೆ ಮಾಡಬೇಕಾಗಿತ್ತು. ಒಂದು ನೆಮ್ಮದಿ ಅಂದರೆ ಪೂಜೆ ಮಾಡಾದಮೇಲೆ ದೇವರು ಬಲಗಡೆಯಿಂದ ಹೂ ಪ್ರಸಾದ ಕೂಡ ಕೊಟ್ಟಾಗ ಮಂಜು ಮಂಜುನಾಥ ಸ್ವಾಮಿ ನಾವು ಮಾ ಇಷ್ಟೇ ಕಷ್ಟಪಟ್ಟು ಮಾಡಿರೋದು, ಎಷ್ಟು ಕೆಲಸ ಮಾಡಿದ್ರೂ ಒಂಥರ ಸಮಾಧಾನ ಸಿಗುತ್ತೆ. ಸೊ ಸೋ ಬ್ಲೆಸ್ಡ್ ಅಂತ ಹೇಳ್ಬೋದು. ನನಗೆ ಮಂಜುನಾಥ ಸ್ವಾಮಿ ಕೂಡ ಬಲಗಡೆಯಿಂದ ಹೂ ಪ್ರಸಾದ ಕೆಳಗಡೆ ಬೀಳಿಸಿದೆ, ನಿಜಕ್ಕೂ ಖುಷಿಯಾಯಿತು. ನಾನು ಪೂಜೆ ಮಾಡೋಷ್ಟರಲ್ಲಿ ನನ್ನ ಮಕ್ ನನ್ನ ಮಗಳನ್ನು ವ್ಯಾ ಕರ್ಕೊಂಡೋಗೋಕ್ಕೆ ವ್ಯಾನ್ ಕೂಡ ಬಂತು. ನನ್ನ ಮಗನಿಗೆ ನೈನ್ ತರ್ಟಿಗೆ ಎಕ್ಸಾಮ್ ಇದ್ದಿದ್ದರಿಂದ ನಾನು ಬಿಟ್ಕೊಡ್ತೀನಿ, ಅವಳು ವ್ಯಾನಲ್ಲಿ ಹೋಗಲಿ ಅಂತ ಹೇಳಿ, ಅವಳಿದ್ರೆ ಈ ಥರ ಎಲ್ಲ ವೀಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕೆ ಸಿಗುತ್ತೆ ನನಗೆ. ಅವಳು ಸ್ಕೂಲಿಗೆ ಹೊರ್ಟೋಗ್ಬಿಟ್ರೆ ಆಮೇಲೆ ನಾನೇ ಫೋನ್ ಇಟ್ಕೊಂಡು ನಾನೇ ಸರ್ಕಸ್ ಮಾಡಬೇಕು. ಹಾಗಾಗಿ ನೀವೆಲ್ಲ thank you ಹೇಳಿ ನಿಮ್ಮ ಚಾರು ಪುಟ್ಟಿಗೆ. ಅವಳು ಇದ್ದರೆ ಈ ಥರದ್ದೆಲ್ಲ ಮಾಡಿಕೊಡ್ತಾಳೆ ನನಗೆ, ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿಕೊಡ್ತಾಳೆ. ಫೈನಲಿ ಆಫೀಸ್ ರೂಮ್ ಪೂಜೆ ಎಲ್ಲ ಆದಮೇಲೆ ನಾನು ರೆಗ್ಯುಲರ್ ವೀವರ್ ಆಗಿದ್ದರೆ ಗೊತ್ತಿರುತ್ತೆ, ನಾನು ಪ್ರತಿ ವಾರ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ. ಸೊ ಇವತ್ತು ನಾಗಲಿಂಗೇಶ್ವರ ಭೋಗನಾಥೇಶ್ವರ ಟೆಂಪಲ್ಗೆ ಬಂದೆ. ಅಮ್ಮನೂರು ಗುಡಿ, ಸೊ ಸದಾ ಸಪ್ತಮಾತೃಕ ಅಮ್ಮನೂರು ಗಣಪತಿ ಎಲ್ಲ ಅಲ್ಲೇ ಇದೆ. ವಿಕ್ಕಿನೂ ಕೂಡ ಕರ್ಕೊಂಬಂದಿದ್ದೆ, ಯಾಕಂದರೆ ಅವನಿಗೂ ಕೂಡ ಎಕ್ಸಾಮ್ ಅಲ್ವಾ. ಸೊ ಅರ್ಚನೆ ಮಾಡಿಸ್ಕೊಂಡು ಆಲ್ the very best ಹೇಳಿ ಅವನಿಗೆ, ಚೆನ್ನಾಗಿ ಬರೀ, ನೀಟಾಗಿ ಬರೀ ಅಂತೆಲ್ಲ ಹೇಳಿ ಅವನಿಗೆ ತುಂಬ ಒಂಥರ ಓವರ್ ಕಾನ್ಫಿಡೆನ್ಸ್, ನಾನು ಮಾಡಿಬಿಡ್ತೀನಿ, ನಾನು ಬಿಡ್ತೀನಿ, ನನ್ನ ಕೈಲಾಗತ್ತೆ ಅಂತೆಲ್ಲ. ಸೊ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಎಕ್ಸಾಮ್ ಇದು ಆ್ಯನ್ಯುವಲ್ ಎಕ್ಸಾಮ್, ಪಬ್ಲಿಕ್ ಎಕ್ಸಾಮ್, ನೀಟಾಗಿ ಬರೀ ಅಂತೆಲ್ಲ ಹೇಳಿ.
ಸೊ ದೇವಸ್ಥಾನದ ಹತ್ರ ನಿಂತ್ಕೊಂಡಿದ್ದೆ. ನಮ್ಮ ಸತೀಶ್ ಅವ್ರ ಅಕ್ಕ ಕೂಡ ಬಂದಿದ್ದರು ನನ್ನ ಜೊತೆ ಟೆಂಪಲ್ಗೆ, ಅವರು ಬರಲಿ ಅಂತ ಕಾಯ್ತಾ ಇದ್ದೆ. ಫೈನಲಿ ಅವನ್ನ ಕರ್ಕೊಂಡು, ಅವ್ರ ಅಕ್ಕನ ಕರ್ಕೊಂಡು, ಸತೀಶ್ ಅಕ್ಕನು ಅವನ್ನ ಸ್ಕೂಲ್ಗೆ ಬಿಟ್ಟು ಆನ್ the way ಬರುವಾಗ ಮನೆಗೆ ಒಂಬತ್ತು ಕಾಲು ಆಗೇ ಹೋಯಿತು. ಸೊ ಅವ್ರ ಅಕ್ಕನಿಗೆ ತಿಂಡಿ ಕೂಡ ಹಾಕೊಟ್ಟೆ. ತಿಂಡಿ ತಿಂತಾ ಇದ್ದಾರೆ. ಮೇಲೆ ಕುತ್ಕೊಂಡು ತಿನ್ನಿ ಅಂದೆ, ಅವರಿಲ್ಲ ನಾನು ಕೆಳಗೆ ಕುತ್ಕೊಂಡು ತಿಂತೀನಿ ಅಂದರು. ಅಷ್ಟರಲ್ಲಿ ಸತೀಶ್ ಕೂಡ ಚೌಟ್ರಿಯಿಂದ ಬಂದರು.
ಫೈನಲಿ ರೆಡಿಯಾಗಾಯಿತು. ಸಿಂಪಲ್ ಮೇಕಪ್, ಯಾಕಂದರೆ ತುಂಬ ಬಿಸಿಲು, ತುಂಬ ಸ್ವೆಟ್ ಆಗ್ತೀನಿ, ಹಾಗಾಗಿ ಸ್ವಲ್ಪ ಕಾಜಲ್ನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಲಾಸ್ಟ್ ಟೈಮು ಸುಮಾರು ಜನ ಕಮೆಂಟಲ್ಲಿ ಹೇಳಿದ್ರಿ ನಿಮಗೆ ದೃಷ್ಟಿ ಆಗುತ್ತೆ, ಸ್ವಲ್ಪ ಕಾಜಲ್ ಜಾಸ್ತಿ ಹಾಕೊಳ್ಳಿ ಅಂತ. ಸೊ ಹಾಗಾಗಿ ದೃಷ್ಟಿ ಆಗಬಾರ್ದು ಅಂತ ಕಾಜಲ್ ಹಾಕ್ಕೊಂಡಿದ್ದೀನಿ. ಡಿಸ್ಟಂಪರ್ ಕಲರ್ ಪಿಂಕ್ ಕಾಂಬಿನೇಷನ್ ಇರುವಂಥ ಮೈಸೂರು ಸಿಲ್ಕ್ ಸ್ಯಾರಿ ವೇರ್ ಮಾಡಿದ್ದೀನಿ. ನಿಮಗೆ ಕಲರಲ್ಲಿ ಗೊತ್ತಾಗ್ತಾ ಇರ್ಬೋದು, ಇದು pure K S I C Mysore silk sari. But ನಾನು ಪಿಂಕ್ ಕಲರ್ ಪೀಸ್ ತೊಗೊಂಡು, ರಾ ಸಿಲ್ಕ್ ತೊಗೊಂಡು ಮಿಕ್ಸ್ ಮ್ಯಾಚ್ ಮಾಡಿ ವರ್ಕ್ ಮಾಡಿಸಿ ಕಾಂಬಿನೇಷನ್ ಮಾಡಿ ಹೊಲಿಸಿರೋಂಥದ್ದು. ಈ ರೀತಿ ಪಿಕಾಕ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ತಿಳಿಸಿ. ಈ ಕಲರ್ ಅಂದರೆ ನನಗೆ ತುಂಬ ಇಷ್ಟ, ಎಸ್ಪೆಷಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂದರೆ ನನ್ನ ಪ್ರಾಣ. ಸೊ ಹಾಗಾಗಿ ಒಂದು ಕಡೆ ಟೆನ್ಷನ್, ತುಂಬ ಟೆನ್ಷನ್ ಇದೆ. ನನ್ನ ಮಗ ಇವತ್ತು ಎಕ್ಸಾಮ್ ಫಸ್ಟ್ ಡೇ ಹೇಗೆ ಮಾಡ್ತಾನೋ ಪ್ರಿಪ್ರೇಟ್ರಿ ಅಂತ. ಬಟ್ ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ರೆಡಿಯಾಗಿರೋಂಥದ್ದು. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ತಿಳಿಸಿ, ಕಾಯ್ತಾ ಇರ್ತೀನಿ.
ಸುಮಾರು ಜನ ನನ್ನ ಲಾಸ್ಟ್ ವಿಡಿಯೋಗೆ ಹೇಳಿದ್ರಿ, ನಮಗೂ ಕೂಡ ಮೈಸೂರು ಸಿಲ್ಕ್ಸ್ ಅಂದರೆ ತುಂಬ ಇಷ್ಟ, ಬಟ್ ಏನು ಮಾಡೋದು, ತಗೊಳಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. Don't worry, Mysuru crepe silk ಕೂಡ ಸಿಗುತ್ತೆ ಸ್ವಲ್ಪ ಕಡಿಮೆ ಬಜೆಟಲ್ಲಿ. ಬೇಕಿದ್ದರೆ ಕರ್ನಾಟಕ ಸಿಲ್ಕ್ ಸ್ಯಾರಿ ಸೆಂಟರ್, ಇಟ್ಟಿಗೆಗೂಡು, ಮೈಸೂರು, ಅಲ್ಲಿ ಚೆಕ್ ಮಾಡಿ ಇಷ್ಟ ಇದ್ದರೆ ತಗೊಳ್ಳಿ ಅಂತ ಹೇಳ್ತಾ ಹೇಗೆ ಕಾಣ್ತಾ ಇದ್ದೀನಿ. ನನಗಂತೂ ನನ್ನ ಮೇಲೆ ನನಗೆ ಲವ್ ಆಗಿದೆ. ನಾನು ಸತೀಶ್ ಕೂಡ ಒಂದು ಸಣ್ಣ ಸಣ್ಣ ಪುಟ್ಟ ಪುಟ್ಟ ಸೆಲ್ಫಿ ಕೂಡ ತೊಗೊಂಡ್ವಿ. ಅವ್ರು ಆಯ್ತಾ ಬಾ ಹೊರಡೋಣ ಅಂತ ಅಂದರು. ಅರೌಂಡ್ ಟೆನ್ ಓ ಕ್ಲಾಕ್ ಆಗಿತ್ತು ನಾವು ಮನೆ ಬಿಟ್ಟಾಗ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಬೇಗ ಹೋಗಿ ಬೇಗ ಬರೋಣ ಅಂತ. ಯಾಕಂದರೆ ಒಂದೂವರೆ ಒಂದು ಮುಕ್ಕಾಲ್ಗೆಲ್ಲ ವಿಕ್ಕಿ ಸ್ಕೂಲಿಂದ ಬಂದುಬಿಡ್ತಾನೆ ಎಕ್ಸಾಮ್ ಮುಗಿಸ್ಕೊಂಡು. ಅವ್ನು ಬರೋಷ್ಟರಲ್ಲಿ ನಾವು ವಾಪಸ್ ಬಂದು ಬಂದುಬಿಡೋಣ ಅನ್ನೋ ಫೀಲ್ ಇತ್ತು. ಬಟ್ ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು ಅನ್ನೋದಕ್ಕೆ ಇದು ವೆರಿ ಗುಡ್ ಎಕ್ಸಾಂಪಲ್. ಹತ್ತು ಗಂಟೆಗೆ ತುಂಬ ಟ್ರಾಫಿಕ್ ಅಂತಲೇ ಹೇಳ್ಬೋದು. ಎರಡು ಮೂರು ಸಿಗ್ನಲ್ ಜಂಪ್ ಆಗಬೇಕಾಗಿತ್ತು. ಈ ನಡುವೆ ಅಷ್ಟು ಮೈಸೂರು ಕೂಡ ಅಷ್ಟು ಟ್ರಾಫಿಕ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ಇಷ್ಟು ಟ್ರಾಫಿಕ್ ಇರಲೇ ಇಲ್ಲ ಮೈಸೂರಲ್ಲಿ. ಬಟ್ ಈ ನಡುವೆ ಅಂತೂ ನಾವು ನಿಜ ನಂಬ್ತಿರೋ ಬಿಡ್ತೀರೋ, ಹಾಫ್ ಆ್ಯನ್ ಅವರ್ ಸಿಟಿಗೆ ಹೋಗಿ ಬಂದುಬಿಡ್ತಾ ಇದ್ವಿ. ಬಟ್ ಇವಾಗ ಸಿಟಿಗೆ ಹೋಗಿ ಬರೋಕ್ಕೆ ಓಲ್ ಡೇ ಸ್ಪೆಂಡ್ ಮಾಡಬೇಕಾಗುತ್ತೆ, ಅಷ್ಟು ಟ್ರಾಫಿಕ್ ಆಗಿದೆ. ಎಫ್ ಎಮ್ ಎಲ್ ಸಾಂಗ್ ಕೂಡ ಕೇಳಿಕೊಂಡು ನನ್ನ ಸ್ಯಾರಿ ಕಲರ್ ನಿಮಗೆ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ಬೋದು, ಅದು ಪ್ಯಾರೆಟ್ ಗ್ರೀನ್ ಕಲರ್ ಕಾಣಿಸ್ತಾ ಇರ್ಬೋದು, ಬಟ್ ಅಲ್ಲ, ನನ್ನ sari colour distemper green colour. ಸುಮಾರು ಜನ ನಾನು ಒಂದು ಪುಟ್ಟ ರೀಲ್ ಶಾರ್ಟ್ಸ್ ಕೂಡ ಹಾಕಿದ್ದೆ, ಅದರಲ್ಲಿ ನಂಗೆ ಕಮೆಂಟಲ್ಲಿ ಹೇಳ್ತಾಯಿದ್ರಿ ಪ್ಯಾರೆಟ್ ಗ್ರೀನ್ ಕಲರ್ ಚೆನ್ನಾಗಿದೆ ಸಿಸ್ ಅಂತ. ಅದು ಪ್ಯಾರೆಟ್ ಗ್ರೀನ್ ಕಲರ್ ಅಲ್ಲ, ಅದು distemper green colour. So Satish ಅಕ್ಕ ಕೂಡ ನಮ್ಮ ಜೊತೆ ಬರ್ತಾ ಇದ್ದಾರೆ.
ಒಂದು ಏನಪ್ಪ ಅಂತಂದರೆ, ಈ ಮದುವೆಗಳು ಬಿದ್ದಿದ್ರೆ ಎಲ್ಲ ಒಂದೇ ಡೇಟ್ಗೆ ಬೀಳುತ್ತೆ. ಯಾರು ಫಂಕ್ಷನ್ಗೆ ಹೋಗೋದು, ಯಾರು ಫಂಕ್ಷನ್ಗೆ ಬಿಡೋದು, ಅವ್ರು ಬ ಅವ್ರ ಫಂಕ್ಷನ್ಗೆ ಹೋದರೆ ಅವ್ರು ಬೇಜಾರು ಮಾಡ್ಕೋತಾರೆ, ಇವ್ರ ಫಂಕ್ಷನ್ಗೆ ಹೋದರೆ ಇವ್ರು ಬೇಜಾರು ಮಾಡ್ಕೋತಾರೆ ಅನ್ನೋ ಥರ ಆಗ್ತಾಯಿತ್ತು. ಇವತ್ತಂತೂ ನಮಗೆ ಅಂದರೆ ಎಸ್ಪೆಷಲಿ ಈ ಮಂಡೇ ನಮಗೆ ಒಂದು ಕಡಿಮೆ ಮೂರು ನಾಲ್ಕು ಫಂಕ್ಷನ್ ಇತ್ತು. ಇವಾಗ ನಾವು ಬಂದ್ವಿ ಮಂಡ್ಯ, ಇದಕ್ಕೆ ಏನಂತಾರೆ ಗುತ್ಲು ಸರ್ಕಲ್. ನಾವು ಬೆಸಗರಳ್ಳಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಮಂಡ್ಯ ಮೇಲೆ ಹೋಗ್ತಾ ಇದ್ದೀವಿ. Heavy busy road, heavy traffic road Mandya ಅಂದರೆ ನನ್ನ ಬುದ್ಧಿ ಗೊತ್ತಾದಾಗಿಂದ, ಮೀನ್ಸ್ ಅಂದರೆ ನಾನು ಎಸ್ ಎಸ್ ಎಲ್ ಸಿಯಿಂದ ನೋಡ್ತಾ ಇದ್ದೀನಿ, ಯಾವಾಗಲೂ ಈ ರೋಡು ಇದೇ ರೀತಿ ಗಿಜಿ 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 ಅಂತಿರುತ್ತೆ. ಯಾರೆಲ್ಲ ಈ ರೋಡಲ್ಲಿ ಓಡಾಡಿದ್ದೀರಾ ಅಥವಾ ನೋಡಿದ್ದೀರಾ ಕಮೆಂಟಲ್ಲಿ ಹೇಳಿ. ಸೊ ನಾವು ಹೋಗ್ತಾ ಇದ್ದೀವಿ ಇವತ್ತು ಬೆಸಗರಳ್ಳಿಗೆ, ಮಂಡ್ಯ ಮೇಲೆ ಹೋಗ್ತಾ ಇದ್ದೀವಿ. ನಾವು ಫ್ಲೈಓವರ್ ಕಟ್ ಮಾಡಿಕೊಂಡು ಮಂಡ್ಯಗೆ ಟರ್ನ್ ಮಾಡಿಕೊಂಡು ಹೋಗ್ತಾ ಇರೋಂಥದ್ದು. ನಮಗೆ ದಿನ ಅದೇ ಟ್ರಾಫಿಕ್, ಅದೇ ಜಂಜಾಟ, ಅದೇ ಬಿಲ್ಡಿಂಗ್ಸ್ ನೋಡಿ ನೋಡಿ ಒಂದು ಸ್ವಲ್ಪ ಚೇಂಜ್. ನಿಜಕ್ಕೂ ಈ ಥರ ನಮ್ಮೂರು ನಮ್ಮ ಹಳ್ಳಿ ನೋಡ್ತಾ ಇದ್ದಾಗ ಏನೋ ಒಂಥರ ಎಂಥೋಸಿಯಾಸಮ್ ಬರುತ್ತೆ ಅಲ್ವಾ? ಆ ಗ್ರೀನ್ರಿ ನಮಗೆ ನೋಡೋಕ್ಕೆ ಸಿಗೋದೇ ಅಪರೂಪ. ಈ ನಡುವೆ ಬಿಸಿಲಲ್ಲಿ ಅದು ಕೂಡ ಎಲ್ಲ ಒಣಗೋಗಿದೆ. ಬಟ್ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹಚ್ಚ ಹಸಿರು ನೋಡಿದಾಗ ನಿಜಕ್ಕೂ ಮನ್ಸಿಗೆ ಏನೋ ಒಂಥರ ಹಿತ ಅನಿಸುತ್ತೆ, ಮುದ ಅನಿಸುತ್ತೆ. ನಮ್ಮೂರು ನಮ್ಗೆ ಹತ್ರ ಬರ್ತಿದ್ದಾಗೆ ಬೆಸಗರಳ್ಳಿ ಕೊಪ್ಪ ಅಂದರೆ ಸತೀಶ್ ಅವರೆಲ್ಲ ಕಾಲೇಜ್ಗೆ ಹೋಗಿ ಓಡಾಡ್ದಂಥ ಪ್ಲೇಸ್. ಅವರು ಅವರ ಫ್ಲ್ಯಾಶ್ ಬ್ಯಾಕ್ಗೆ ಹೊರ್ಟೋಗಿದ್ರು, ಅವರ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನಮ್ಮ ಹತ್ರ ಶೇರ್ ಮಾಡ್ತಿದ್ರು ಅವ್ರ ಅಕ್ಕ ಅವರು ಎಲ್ಲ. ಆನ್ the way ಹೀಗೆ ಮಾತಾಡ್ಕೊಂಡು ಒಂದು ಗುಡ್ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಅವ್ರ ಅಕ್ಕ ಎಲ್ಲ ಅವರ ಅವರೆಷ್ಟು ಕಷ್ಟಪಟ್ಟಿದ್ರು ಲೈಫಲ್ಲಿ, ಅವರೆಲ್ಲ ಏನೇನು ಸಫರ್ ಮಾಡಿದರು, ಇವಾಗಿನ ಮಕ್ಕಳಿಗೆ ದುಡ್ಡಿನ ಬೆಲೆ ಆ ಥರದ್ದು ಆ ಥರದ್ದೇನೂ ಗೊತ್ತಿರಲ್ಲ, ಕಷ್ಟ ಆಗಲಿ ಸುಖ ಆಗಲಿ ಏನೂ ಗೊತ್ತಿರಲ್ಲ, ಅದೆಲ್ಲ ಹೇಳ್ತಾಯಿದ್ರು. ಸೊ ಅದು ನಿಜಕ್ಕೂ ಕೇಳಿದಾಗ ಆ ಸ್ಟೋರಿಗಳೆಲ್ಲ ಕಣ್ಣಂಚಲಿ ಒಂದು ಸೆಕೆಂಡ್ ನೀರು ಬರೋದಂತೂ ಉಂಟು. ಆವಾಗಿನ ಕಷ್ಟ ಇವಾಗಿನ ಜನ್ರೇಷನ್ ಮಕ್ಕಳಿಗೆ ನಿಜವಾಗ್ಲೂ ಗೊತ್ತಿರಲ್ಲ. ಸೊ ಅದನ್ನೆಲ್ಲ ನಾವು ಕಲಿಸ್ಬೇಕು. ಫೈನಲಿ ದೇವಸ್ಥಾನ ಮದುವೆ ಆಗ್ತಾಯಿದ್ದಂಥ ಪ್ಲೇಸ್ಗೆ ಬಂದು ತಲುಪಿದ್ವಿ ನಾವು. ಸೊ ಇದು ದೇವಸ್ಥಾನ, ಶಿವನ ಟೆಂಪಲ್ ಕೂಡ. ಫಸ್ಟಿಗೆ ನಾವು ಒಳಗಡೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿದ್ವಿ. ದಾರೆ ತುಂಬ ಲೇಟಾಗಿತ್ತು. ಇವರೇ ನಿತ್ಯ, ನೀವೆಲ್ಲ ನೋಡಿರ್ತೀರ, ಅವ್ರ ಅಣ್ಣಂದು ಮದುವೆ. ಸೊ ಒಳಗಡೆ ಬಂದು ದೇವ್ರದ್ದು ಒಂದು ಪುಟ್ಟ ಪುಟ್ಟ ಸೆಲ್ಫಿ ಕೂಡ ತಗೊಂಡಿದ್ದೀನಿ. ಎಲ್ಲರೂ ಕೈ ಮುಕ್ಕೊಳ್ಳಿ ದೇವ್ರಿಗೆ.
ಜಿಯಾನ್.
ಏನು ಜಿಯನ್ನ ಹೆಸರು?
ಜಿಯಾನ್.
ಜಿಯನ್ನ ಚಿಯನ್ನ?
ಜಿಯಾನ್. ಯಾ.
ಏನು ಹಿಂಗೈತೆ ಹೆಸರು ಜಿಯಾನ್?
ಆಂಜನೇಯ, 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 ಆಂಜನೇಯ. ಯಾರ್ದು ಮದ್ವೆ? ನಿಂದ ಮದ್ವೆ ಯಾರ್ದು? ಹುಡುಗಿ ಯಾರು? ಯಾರು?
ಅದು ಆನೆ.
ಯಾರು ಹುಡುಗಿ ಯಾರೋ?
ನಾನು ಅಂದ್ಕೊಳ್ಳೋದೇ ಹಾಗೆ, ಯಾವಾಗಲೂ ನಾವು ಅಂದ್ಕೊಂಡಂಗೆಲ್ಲ ಆಗಲ್ಲ ಅಲ್ವಾ. ಸೊ ಟ್ವೆಲ್ ಫಾರ್ಟಿ ಫೈವ್ಗೆ ದಾರಿ ಇದ್ದಿದ್ದು, ನಾವು ಹೋದ್ಮೇಲೆ ಹುಡುಗನ ಕರ್ಕೊಂಬರೋದು, ಗಂಡು ಕರ್ಕೊಂಬರೋದು, ಗಂಡು ಶಾಸ್ತ್ರ ಎಲ್ಲ ಇರುತ್ತಲ್ವ, ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಈ ಥರದ್ದೆಲ್ಲ ಶಾಸ್ತ್ರ ನಡೀತಾ ಇತ್ತು. ಫಸ್ಟಿಗೆ ನಾವು ರಿಸೆಪ್ಷನ್ ಟೈಮಿಗೆ ಹೋಗಿದ್ದಿದ್ರೆ ಲೆವೆನ್ ಲೆವೆನ್ ತರ್ಟಿ ಹಂಗೆ ಫಸ್ಟೇ ರಿಸೆಪ್ಷನ್ ಮಾಡಿಬಿಟ್ರಂತೆ. ಯಾಕಂದರೆ ದಾರೆ ಲೇಟಾಗಿದ್ದಿದ್ದ ಕಾರಣ ರಿಸೆಪ್ಷನ್ಗೆ ನಿಂತ್ಕೋಬೋದಾಗಿತ್ತು. ಸೊ ಹೋಗ್ಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾವು ಒನ್ ಅವರೇ ಕಾಯ್ದ್ವಿ ಅಂತಲೇ ಹೇಳ್ಬೋದು. ಸೊ ಇವರು ನೂತನಣ್ಣ ಅಂತ ನಿತ್ಯವರ ಅಣ್ಣ, ನಮಗೆ ರಿಲೇಟಿವ್ ಆಗಬೇಕು. ಸತೀಶ್ ಅಕ್ಕನ ಸೊಸೆ, ಅವರ ಅಣ್ಣನ ಮದುವೆ. ಸೊ ಎಲ್ಲರೂ ವೆರಿ ಆಲ್ the best ಹೇಳಿ. ಏನೋ ಒಂಥರ ಖುಷಿ, ಯಾಕಂದರೆ ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ನವ ವಧುವರರಿಗೆ ಶುಭ ಹಾರೈಸಿ ಅಂತ ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ, ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ. ನಿಮ್ಮ ವಾರ್ ಮದುವೆ ಏನಂತಾರೆ ಸುದಿನ ಒಳ್ಳೆಯದಾಗಲಿ, ನಗ್ನಗ್ತಾ ಹಂಡ್ರೆಡ್ ಇಯರ್ಸ್ ಟುಗೆದರ್ನೆಸ್, ಹ್ಯಾಪಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡಿ. ಮದುವೆಯ ಈ ಬಂಧ ಏಳೇಳು ಜನ್ಮದ ಅನುಬಂಧ ಅಂತಾರೆ. ಸೊ ಯಾವಾಗಲೂ ಹೀಗೆ ಹಲ್ಲು ಬಿಟ್ಕೊಂಡು ಖುಷಿಯಾಗಿರಿ ಇನ್ನೂ ತನ್ನಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಎಲ್ಲ ದಾರಿ ಆಗೋ ತನಕ ಪೇಷನ್ಸಿಂದ ನಿಂತಿದ್ವಿ. ನಿಜಕ್ಕೂ ಈ ಥರ ಓಪನ್ ಇದರಲ್ಲಿ ಮಾಡಿದ್ರೆ ಸ್ವಲ್ಪ ಗಾಳಿ ವಾತಾವರಣನೂ ಚೆನ್ನಾಗಿರುತ್ತೆ. ನನಗೆ ಈ ಥೀಮ್ ತುಂಬ ಇಷ್ಟ ಆಯಿತು. ಸತೀಶ್ ಕೂಡ ದಾರೆ ಆಗೋ ತನಕ ನನ್ನ ಜೊತೆನೇ ಕೂತಿದ್ದು. ಹಾಲು ಬಿಡಬೇಕಲ್ವ, ಸೊ ದಾರೆ ಕೈಗೆಲ್ಲ ಹಾಲು ಬಿಟ್ಟು ಆಮೇಲೆ ಹೋಗೋಣ, ಒಟ್ಟಿಗೆ ಮುಯ್ಯೆಲ್ಲ ಕೊಟ್ಟು, ನಮ್ಮ ಕಡೆ ಮುಯ್ಯಿ ಅಂದರೆ ಗಿಫ್ಟ್, ಆ ಥರದ್ದೆಲ್ಲ ಕೊಟ್ಟು ಹೋಗೋಣ ಅಂತ ನಾವು ಕಾಯ್ಕೊಂಡಿದ್ವಿ. ಸೊ ತಾಲಿ ಕಟ್ಟೋ ಈ ಶುಭ ವೇಳೆ ಎಲ್ಲರೂ ವಿಶ್ ಮಾಡಿ, ಕಂಗ್ರ್ಯಾಟ್ಸ್ ಹೇಳಿ, ವೆರಿ ಆಲ್ the best ಕೂಡ ಹೇಳಿ. ನಾನು ಕೂಡ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಆಶಿಸ್ತೀನಿ, ಒಳ್ಳೆಯದಾಗಲಿ, ಯಾವಾಗಲೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಂತ ಹೇಳ್ತಾ. ಸೊ ಫೈನಲಿ ಮದುವೆ ಕೂಡ ಮುಗೀತು. ತುಂಬ ಚೆನ್ನಾಗಾಯಿತು ಮದುವೆ. ಅದು ಒಳಗಡೆ ಅವರು ಚೌಟ್ರಿ ಒಳಗಡೆ ಮಾಡಲಿಲ್ಲ, ಯಾಕಂದರೆ ತುಂಬ ಶೆಕೆ ಶೆಕೆ ಥರ ಅನಿಸ್ಬಿಡುತ್ತೆ. ಆಮೇಲೆ ಈ ಥರ ಓಪನ್ ಅಂದರೆ ಕ್ರೌಡು ತುಂಬ ಹಾಗೆ ಇತ್ತು. ಈ ಥರ ಓಪನ್ ದೇವಸ್ಥಾನದ ಮುಂದೆ ಮಾಡಿದ್ದು ತುಂಬ ಖುಷಿ ಆಯಿತು. ಸೊ ಬ್ಲೆಸ್ಸೆಡ್ ಕೂಡ ಅವರು. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಮೆಥಡ್. ಫೈನಲಿ ನಾವು ಕೂಡ ದಾರಿ ಕೈಗೆಲ್ಲ ಹಾಲು ಬಿಟ್ಟು ಬರೋಣ ಅಂತ ಹೇಳಿ, ತುಂಬ ಕ್ರೌಡ್ ನೋಡಿ ಹೆಂಗಿದೆ ಅಂತ ಅಂದ್ಬಿಟ್ಟು ನಾನು ಸತೀಶ್ ಕೂಡ ಆ ಜನದ ಮಧ್ಯಾಹ್ನ ನೂಕಾಡಿಕೊಂಡು ದಾರೆ ಕೈಗೆ ಹಾಲು ಹಾಲು ಬಿಟ್ಟು ಅವ್ರಿಗೆ ವೆರಿ ಆಲ್ the best ಕೂಡ ಹೇಳಿ, ಕಂಗ್ರ್ಯಾಟ್ಸ್ ಕೂಡ ಹೇಳಿ ವಿಶ್ ಮಾಡಿಬಿಟ್ಟು ಬಂದ್ವಿ. ನಿತ್ಯ ಡಟಂಗ್ ಅಡುಗೆ ಎಲ್ಲ ಇಟ್ಕೊಂಡಿದ್ದಾಳೆ. ಆಂಟಿ ಊಟ ಮಾಡ್ಕೊಂಡು ಹೋಗಿ ಅಂತೆಲ್ಲ ಹೇಳ್ತಾಯಿದ್ಲು. ಸೊ ಹಾಗಾಗಿ ಊಟ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ.
ಬಾ ಇಲ್ಲಿ ಮುಂದೆ ಬಾ. ಕಿಸಿ ಕೊಡು ಅಜ್ಜಿಗೊಂದು, ಕಿಸಿ ಕೊಡು.
ಅಜ್ಜಿ ಸೂಟ್ ಆಗಲ್ಲ.
ಹಾ, ಅಜ್ಜಿಗೊಂದು ಕಿಸಿ ಕೊಡು. ಹಿಂಗೆ ಅವನೇನೋ ನಂಗೆ.
ಓ,
ಡ್ಯಾನ್ಸ್ ಮಾಡ್ತೀಯಾ? ಯಾರದು ಯಾರದು?
ಅಜ್ಜಿಗೊಂದು ಕಿಸಿ ಕೊಡ, ಅಜ್ಜಿಗ ಅಜ್ಜಿಗೊಂದು ಕಿಸಿ ಕೊಡ.
ಎಲ್ಲ ಫ್ಯಾಮಿಲಿ ಲೇಡಿ ಗ್ಯಾಂಗ್ ಜೊತೆ ಒಂದು ಸಣ್ಣ ಸಣ್ಣ ಸೆಲ್ಫಿ ಕೂಡ ತಗೊಂಡು, ಸ್ವಲ್ಪ ಜನ ಮಿಸ್ ಆಗಿಬಿಟ್ಟಿದ್ರು, ಅವ್ರು ಆಲ್ರೆಡಿ ಊಟ ಕೊಟ್ಟೋಗಿದ್ರು. ಹಾಗಾಗಿ ಸಿಕ್ತವ್ರ ಜೊತೆನೇ ಸಣ್ಣ ಸಣ್ಣ ಸೆಲ್ಫಿ ಕೂಡ ತೆಕ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಊಟಕ್ಕೆ ಬಂದ್ವಿ. ತುಂಬ ರಶ್ ಇತ್ತು ರೂಮಲ್ಲಿ. ರೋಟಿ ಮತ್ತು ಚನ್ನ ಮಸಾಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋಷ್ಟರಲ್ಲಿ ನಾಲ್ಕೂವರೆ. ಸೊ ಅಷ್ಟರಲ್ಲಿ ನನ್ನ ಮಗ ಅವನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ಏನು ಮಾಡ್ತಾಯಿದ್ದಾನೆ ನೀವೇ ನೋಡಿ. ಏನೋ ಪಾರ್ಟಿ ಮಾಡ್ತಾಯಿದ್ದಾನಂತೆ. ಏನು ಪಾರ್ಟಿ ಅಂದರೆ ಚುರುಮುರಿ ಪಾರ್ಟಿ. ಅವನೇ ಮಾಡಿರೋದು ಓನಾಗಿ ಚುರುಮುರಿ ಮಾಡಿಕೊಂಡು ಮಿಲ್ಕ್ ಶೇಕ್ ಎಲ್ಲ ಮಾಡಿಕೊಂಡು ಒರಿಯೋ ಬಿಸ್ಕೆಟ್ ಎಲ್ಲ ಹಾಕಿ ಯಾವ ರೀತಿ ಮಾಡಿದ್ದಾನೆ ನೋಡಿ. ನನಗೆ ಆಶ್ಚರ್ಯ ಆಗ್ಬಿಡ್ತು. ಯಾಕಂದರೆ ಅಡುಗೆ ಮನೆ ಫುಲ್ಲು ಗಬ್ಬೇಳಿಸಿ ಬೆಳಗ್ಗೆಯಿಂದ ನಾನು ಅಷ್ಟು ಕಷ್ಟಪಟ್ಟು ಎಲ್ಲ ಕ್ಲೀನ್ ಮಾಡೋಗಿದ್ದೆ. ಅಡುಗೆ ಮನೆ ಮಾಡಿದ್ದ ಫ್ರೆಂಡ್ಸ್, ನಿಜಕ್ಕೂ ತುಂಬ ಸಿಟ್ಟು ಬರ್ತಾಯಿತ್ತು. ಅಷ್ಟು ಅಡುಗೆ ಮನೆಯೆಲ್ಲ ಗಬ್ಬೇಳಿಸಿ ಇಷ್ಟು ಪಾತ್ರೆ ಗುಡ್ಡೆ ಹಾಕಿದ್ದಾನೆ ಗೊತ್ತಾ. ಆಮೇಲೆ ಅವ್ರ ಫ್ರೆಂಡ್ಸ್ಗೆ ಎಲ್ಲರಿಗೂ ಅಂದರೆ ಫೈವ್ ಓ ಕ್ಲಾಕಿಗೆ ಅವನಿಗೆ ಟ್ಯೂಷನ್ ಇತ್ತಲ್ವ, ಟ್ಯೂಷನ್ ಫ್ರೆಂಡ್ಸ್ ಇವರೆಲ್ಲ, ಅವರಿಗೆಲ್ಲ ಚುರುಮುರಿ ಮಿಲ್ಕ್ ಶೇಕ್ ಎಲ್ಲ ಕೊಟ್ಟು ಈ ಥರದ ಕಿತಾಪತಿ ಮಾಡು ಅಂದರೆ ಮಾಡ್ತಾನೆ. ನನಗೆ ಎಕ್ಸಾಮ್ ಟೆನ್ಷನ್, ಇವನಿಗೆ ನೋಡಿ ಯಾವ ಥರ ಆಟ ಅಂತ. ಅವ್ರನ್ನೆಲ್ಲ ಕೂರಿಸಿ ಅವ್ರಿಗೆಲ್ಲ ಸರ್ವ್ ಮಾಡಿ ಎಲ್ಲ ತಿಂದು ನಾನು ಎಲ್ಲ ಮಾಡ್ದೆ ಅಲ್ವಾ, ಅಟ್ಲೀಸ್ಟ್ ಒಂದು ಅಡುಗೆ ಮನೆ ಕ್ಲೀನ್ ಮಾಡೋಗಿದ್ರೆ ನನಗೆ ಸ್ವಲ್ಪ ಟೆನ್ಷನ್ ಕಮ್ಮಿ ಆಗ್ತಾಯಿತ್ತು, ಕೆಲಸ ಕಮ್ಮಿ ಆಗ್ತಾಯಿತ್ತು ಅಂತ ಅನ್ನಿಸ್ತು. ಸೊ ನಾನು ಮತ್ತೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ನಾನು ಫ್ರೆಶ್ ಅಪ್ ಆಗಿ ಸತೀಶ್ ಅಕ್ಕ ಕೂಡ ಹೊರಟರು, ಅವ್ರನ್ನ ಕೂಡ ಬಿಟ್ಟು ನಾವು ಮತ್ತೆ ನಾ ದೀಪ ಹಚ್ಚಿ ಸಂಜೆ ಟೈಮು ಕೂಡ ಪೂಜೆ ಮುಗಿಸಿ ಐದೂವರೆ ಆಗೇ ಹೋಯಿತು. ಸತೀಶು ಸ್ವಲ್ಪ ಎಮರ್ಜೆನ್ಸಿ ಕೆಲಸ, ಬಾ ಹೋಗೋಣ ಬಾ ಹೋಗೋಣ ಅಂತ ಅರ್ಜೆಂಟ್ ಮಾಡಿಕೊಂಡು ಒಂದೇ ಉಸಿರಲ್ಲಿ, ನಂಬ್ತೀರಾ ಬಿಡ್ತೀರಾ, ನನಗೆ ಕಾಫಿ ಕುಡಿಯೋಕ್ಕೂ ಟೈಮ್ ಕೊಟ್ಟಿಲ್ಲ ಅವರು. ನನಗೆ ನಿಜಕ್ಕೂ ಸಿವಿಯರಾಗಿ ತಲೆನೋವು ಕೂಡ ಸ್ಟಾರ್ಟ್ ಆಯಿತು. ಫೈನಲಿ ಕರ್ಕೊಂಡು ಗುಡುಗುಡು ಅಂತ ಹೊರಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಎತ್ತ, ಸುಮಾರು ಜನ ನನಗೆ ಕೇಳ್ತಾ ಇದ್ದೀರಾ, ಏನೋ ಮಾಡ್ತಾ ಇದ್ದೀರಾ, ಏನು ಅಂತ ಹೇಳಿ ರಿವೀಲ್ ಮಾಡಿ ಅಂತ. ಖಂಡಿತವಾಗ್ಲೂ ನಿಮ್ಮ ಹತ್ರ ಹೇಳ್ಕೊಳ್ಬಾರ್ದು ಅಂತ ಏನಿಲ್ಲ, ಹೇಳ್ಕೊತೀನಿ, ಅತಿ ಶೀಘ್ರದಲ್ಲೇ ಹೇಳ್ಕೊತೀನಿ. ನಿಮ್ಮ ಹತ್ರ ಮುಚ್ಚುಮರೆ ಮಾಡೋ ಅವಶ್ಯಕತೆ ಇಲ್ಲ. ನೀವೆಲ್ಲ ನನ್ನ ಓನ್ ಅಕ್ಕ ತಂಗಿ ಸಿಸ್ಟರ್ ಥರ. ಸೊ ನಿಮ್ಮ ಹತ್ರ ಮುಚ್ಚಿಟ್ಟು ಏನು ಪ್ರಯೋಜನ ಅಲ್ವಾ. ಆಲ್ the very best ಹೇಳಿ. ನನ್ನ ಕನಸು ನನಸಾಗೋ ಟೈಮ್ ಹತ್ರ ಬಂದಿದೆ. ಸೊ ಏನಾದರೂ ಗೆಸ್ ಇದ್ದರೆ ಕಮೆಂಟಲ್ಲಿ ಹೇಳಿ. ಆಮೇಲೆ ಸುಮಾರು ಜನ ಹೇಳಿದ್ರಿ ಗೆಸ್ ಇದ್ದರೆ ಕಮೆಂಟ್ ಮಾಡಿ ಅಂತೀರಾ, ನಾವು ಮಾಡಿದ್ರೆ ಓನ್ಲಿ thank you ಅಂತ ರಿಪ್ಲೈ ಮಾಡ್ತೀರಾ, ಬೇರೇನೂ ಹೇಳೋದಿಲ್ಲ ಅಂತ. ನಾನು ಆಗಲೇ ಹೇಳಿದೆ, ಅದಕ್ಕೂ ಒಂದು ಟೈಮ್ ಬರುತ್ತೆ, ಖಂಡಿತವಾಗ್ಲೂ ಹೇಳ್ತೀನಿ, ಶೇರ್ ಮಾಡ್ಕೋತೀನಿ, ನಿಮ್ಗೆ ಯಾವುದೇ ರೀತಿ ಡಿಸಪಾಯಿಂಟ್ ಮಾಡೋದಿಲ್ಲ. ಸೊ ಫೈನಲಿ ಬಂದು ನಾವು ಬಂದಿರೋ ಕೆಲಸ ಎಲ್ಲ ಮುಗಿಯೋಣ ಮುಗಿಸೋಣ ಅಂತ ತುಂಬಾ ಕಾಯಿಸಿದ್ರು ಕಾಯಿಸಿದ್ರು ಕಾಯಿಸಿದ್ರು. ನನ್ನ ಪೇಷನ್ಸ್ ಲೆವೆಲ್ ಅಂತೂ ಮಿತಿ ಮೀರೋಗ್ತಾ ಇತ್ತು. ಯಾಕಂದರೆ ತುಂಬ ಶಾರ್ಟ್ ಟೆಂಪರ್ ನಾನು. ಒಂದು ಕಡೆಯಿಂದ ನನಗೆ ಕಾಯೋದು, ಕೂತ್ಕೊಂಡು ವೆಯ್ಟ್ ಮಾಡೋದು ತುಂಬ ಬೇಜಾರು. ಸತೀಶ್ ಅಂತೂ ಅಷ್ಟು ಕೆಲಸದ ನಡುವೆ ಅವ್ರು ಹೇಗಪ್ಪ ಅಷ್ಟು ಆರಾಮ್ಸೆ ಕೂತಿದ್ರು ಅನ್ನೋ ಥರ ಫೀಲ್ ಆಗ್ತಿತ್ತು ನನಗೆ. ನನಗೇನೆ ಪೇಷನ್ಸ್ ಕಮ್ಮಿ ಆಗ್ತಾಯಿದೆ, ಬಟ್ ಅವರು ಆರಾಮ್ಸೆ ಅವ್ರು ಹೇಳಿದ್ದಕ್ಕೆಲ್ಲ ಕತ್ತಳ್ಳಾಡಿಸ್ಕೊಂಡು ಕೂತ್ಕೊಂಡ್ರು. So finally dreams comes true. So ಹೇಳ್ತೀನಿ ಡೀಟೇಲಾಗಿ ಏನು ಎತ್ತ ಅಂತ ಅಂದ್ಬಿಟ್ಟು. ಇವತ್ತು ಬೇಡ, ಅಲ್ಲಿ ತನಕ ಗೆಸ್ ಮಾಡ್ತಾಯಿರಿ ಅಂದಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫೈನಲಿ ಅವರೆಲ್ಲರೂ ಎಲ್ಲದಕ್ಕೂ ಮೇಡಮ್ ಸೈನ್ ಮಾಡಿ, ಸರ್ ಸೈನ್ ಮಾಡಿ ಅಂತೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಅಷ್ಟರಲ್ಲಿ ಕೂಡ ಒಂದು ಕನ್ಸಲ್ಟೇಷನ್ ಕೂಡ ಬಂದರು. ಅವ್ರ ಜೊತೆ ಕೂಡ ಮಾತಾಡಿಕೊಂಡು ಅವ್ರು ಏನೇನೋ ಹೇಳ್ತಾಯಿದ್ರು. ಆಮೇಲೆ ಮತ್ತೆ ಏನೋ ಒಂದು ಬೇಕು ಡಾಕ್ಯುಮೆಂಟ್ ಅಂತ ಹೇಳಿದ್ರು. ಸೊ ನಾವಿಬ್ಬರು ಮತ್ತೆ ಮನೆಗೆ ಹೋಗಿ ಮತ್ತೆ ಅವ್ರು ಹೇಳಿದ್ದೆಲ್ಲ ತೊಗೊಂಡು, ಅಷ್ಟರಲ್ಲಿ ಗಾಡಿ ಪೆಟ್ರೋಲ್ ಕೂಡ ಖಾಲಿ ಆಯಿತು. ಸೊ ಅರೌಂಡ್ ಸೆವೆನ್ ತರ್ಟಿ ಆಯಿತು ಅನಿಸುತ್ತೆ. ನಾನು ಕಣ್ಣು ನೋಡಿ, ಯಾಕಂದರೆ ಬೆಳಗ್ಗೆ ಎದ್ದಾಗ ಮೂರುವರೆ, ನಿದ್ರೆ ಇಲ್ಲ, ಕಾಫಿ ಕುಡ್ದಿಲ್ಲ. ನಿಜಕ್ಕೂ ನನಗೆ ಹೆಂಗೆ ಅನ್ನಿಸ್ತಾ ಇತ್ತು ಅಂದರೆ, ಎಲ್ಲಾದರೂ ಒಂದಿಷ್ಟಗಳ ಜಾಗ ಕೊಟ್ಟರೆ ಸಾಕು, ಮುದ್ರಕೊಂಡು ಮಲ್ಕೊಂಬಿಡ್ತೀನಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಮತ್ತೆ ಮನೆಗೆ ಹೋಗಿ ಮತ್ತೆ ವಾಪಸ್ ಬಂದ್ವಿ. ಎಂಟು ಗಂಟೆ ಆಗೇ ಹೋಯಿತು. ನನಗೆ ಆ ಸ್ಟೇರ್ ಕೇಸ್ ಅಪ್ ಸ್ಟೇರ್ಸ್ನ ಹತ್ತಕ್ಕೂ ಕೂಡ ಶಕ್ತಿ ಇಲ್ವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನಿಜವಾಗ್ಲೂ. ಬಟ್ ಒಂದು ಕಡೆ ಖುಷಿ ಅಂತೂ ಇದ್ದೇ ಇದೆ ಹಂಡ್ರೆಡ್ ಪರ್ಸೆಂಟ್. ಒಂದು ಕಡೆ ತಳಮಳ ಕೂಡ ಇದೆ, ಏನಾಗುತ್ತಪ್ಪ ಏನು ಎತ್ತ ಅಂತ ಅಂದ್ಬಿಟ್ಟು. ಇವತ್ತೇ ಯಾಕೆ ಇಷ್ಟು ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀವಿ ಅಂದರೆ, ಇವತ್ತು ತುಂಬ ಒಳ್ಳೆಯ ದಿನ. ಸೊ ಹಾಗಾಗಿ ಈ ಅಂದ್ಕೊಂಡಿರೋ ಕೆಲಸ ಇವತ್ತೇ ಮಾಡಿ ಮುಗಿಸೋಣ ಅಂತ ಹೇಳಿ ಸೊ ಮತ್ತೆ ಬಂದು ಮತ್ತೆ ಫೈನಲ್ ಅದೇ ಜಾಗಕ್ಕೆ ಕುತ್ಕೊಂಡ್ವಿ. ಸತೀಶ್ ಫೋನ್ ಕೂಡ ಸ್ವಿಚ್ ಆಫ್ ಆಗೋಯ್ತು. ಸೊ ಅವರು ಚಾರ್ಜರ್ನ ಹುಡ್ಕೊಂಡು ನಿಂತ್ಕೊಂಡ್ರು. ನನಗೆ ತುಂಬ ಸೆಕೆ ಸೆಕೆ ಸೆಕೆ, ಮೈಯೆಲ್ಲ ಉರಿ ಉರಿ ಥರ ಅನಿಸ್ತು. ಸ್ವಲ್ಪ ಈಚೆಗಡೆ ಬಂದು ನಿಂತ್ಕೊಂಡ್ಬಿಟ್ಟೆ. ಆ ಗಾಳಿ ಕೂಡ ತಣ್ಣಗೆ ಬೀಸ್ತಾ ಇತ್ತು. ಸೊ ಕಣ್ಣಲ್ಲಿ ನಿದ್ದೆ ಕೂಡ ಎಳೀತಾ ಇದೆ. ಆ ತಣ್ಣನೆ ವಾತಾವರಣಕ್ಕೆ ಮಲ್ಕೊಂಬಿಡ್ಲಾ ಇಲ್ಲೇ ಅನ್ನೋ ಥರ ಫೀಲ್ ಆಗ್ತಾಯಿತ್ತು.
ಏನು ನೋಯ್ತೈತೆ ನನಗೆ. ಎಷ್ಟು? ಎಂಟು ಮುಕ್ಕಾಲು ರೀ. ಆ
ಟೈಮ್ ನೋಡದೆ ಗೊತ್ತಾಯ್ತಲ್ಲ, ಅಲ್ಲೇ ಎಂಟೂವರೆ.
ಎಂಟು ಮುಕ್ಕಾಲು ನಿಜ ನೋಡು ಫೋನಲ್ಲಿ.
ಯಾವ ಊರಲ್ಲಿ ಎಂಟು ಮುಕ್ಕಾಲು, ಎಂಟೂವರೆ.
ಸತೀಶ್ ಎಂಟೂವರೆ ಅಂತ, ನಾನು ಎಂಟು ಮುಕ್ಕಾಲು ಅಂತ. ಸೊ ಫೈನಲ್ ಮನೆಗೆ ಬಂದು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟೆ. ಚಪಾತಿ ಮಾಡೋ ಅಷ್ಟರಲ್ಲಿ ಅವ್ರಿಗೆ ಸ್ವಲ್ಪ ಕೂರಿಸ್ಕೊಂಡು ಬರ್ಸೋಣ ಅಂತ. ನನ್ನ ಮಗನಿಗೆ ನಾಳೆ ಕನ್ನಡ ಇದೆ. ಸೊ ನನ್ನ ಮಗಳಿಗೂ ಫಸ್ಟಿಂದ ಅಂದರೆ ಮಾರ್ಚ್ ಫಸ್ಟಿಂದ ಫಸ್ಟಿಗಿರೋದು ಅವಳಿಗೆ ಜಿ ಕೆ ಮತ್ತು ಸ್ಯಾನ್ಸ್ಕ್ರಿಟ್. ಸೊ ಕ್ವಶನ್ ಪೇಪರ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಇಷ್ಟು ದಿನ ನನ್ನ ಮಗಂದು ಪ್ರಿಪೇರ್ ಮಾಡಾಯಿತು, ಈಗ ನನ್ನ ಮಗಳದ್ದು ಕೂತ್ಕೊಂಡು ಪ್ರಿಪೇರ್ ಮಾಡ್ತಾಯಿದ್ದೆ. ಇವರಿಬ್ಬರು ಓದ್ಕೊಳ್ಳಿ ಅಂದರೆ ಇವರಿಬ್ಬರು ಫೈಟಿಂಗ್ ಆಲ್ವೇಸ್ ಇದ್ದೇ ಇರುತ್ತೆ, ಜಗಳ ಜಗಳ ಜಗಳ. ಸೊ ನನಗಂತೂ ಎಷ್ಟೊತ್ತಿಗೆ ಮಲ್ಕೋತೀನೋ ಅನ್ನಿಸ್ತಿತ್ತು. ಹಾಗೂ ಮಲ್ಕೊಂಡಾಗ ಹನ್ನೊಂದು ಗಂಟೆ ಆಯಿತು. ಇದಾಗಿತ್ತು ಕಂಪ್ಲೀಟ್ ಇವತ್ತಿನ day vlog. Thank you for watching. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Keep supporting me. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ. ಯಾರಾದರೂ ಟೈಮ್ ಇದ್ದರೆ ನನಗೆ ಸಾಲ ಕೊಡಿ ಅಂತ ಕೇಳ್ಕೊತಾ tata bye bye, see you next ವ್ಲಾಗಲ್ಲಿ ಸಿಗ್ತೀನಿ. Keep watching.